ಹೇಳಿ ಸರ್.
ಅದು ಇದೆರಡು ಹೇಳ, ಇದೊಂದೇ ಹೇಳ.
ಎರಡು ಹೇಳಿ ಸರ್.
ಇವತ್ತು ಕಿತ್ತನಹಳ್ಳಿ ಗ್ರಾಮದ ಗ್ರಾಮ ದೇವತೆ ದುಗ್ಲಮ್ಮ. ಇಲ್ಲಿ ದುಗ್ಲಮ್ಮ ದೇವತೆಯ ವೃತ್ತ ಕೂಡ ಬಂದಿದೆ, ದೇವಸ್ಥಾನ ಕೂಡ ಇದೆ. ಮತ್ತು ಇಡೀ ಊರಿನ ಜನ ಆ ತಾಯಿಯ ಭಕ್ತರಾಗಿರ್ತಕ್ಕಂಥವ್ರು, ಮಕ್ಕಳಾಗಿರ್ತಕ್ಕಂಥವ್ರು. ಮುಂದುವರಿದ ಭಾಗವಾಗಿ ಇವತ್ತು ಶಿವಶಕ್ತಿ ಟ್ರಸ್ಟ್ನ ವತಿಯಿಂದ ನಮ್ಮ ಶಿವಶಂಕರ್ ಅವರು ಮತ್ತು ಅವರೆಲ್ಲ ಸ್ನೇಹಿತರೆಲ್ಲ ಸೇರಿ ಸುಮಾರು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ದುಗ್ಲಮ್ಮ ಮಹಾದ್ವಾರವನ್ನು ಕೂಡ ನಿರ್ಮಾಣ ಮಾಡೋದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಒಂದು ಮಹಾದ್ವಾರ. ಯಾಕಂದರೆ ಜ ಬಂದಂಥ ಜನಗಳಿಗೆ ಗೊತ್ತಾಗಬೇಕು ಈ ಊರಿನ ಶಕ್ತಿ ದೇವತೆ ದುಗ್ಲಮ್ಮ ಅಂತೇಳಿ ಒಂದು ಮಹತ್ ಕಾರ್ಯವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಯಲ್ಲಿ ಇವತ್ತು ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಐದು ವರ್ಷದ ಅವಧಿಯ ಕೊನೆ ದಿನ ಇವತ್ತು. ಸೊ ಅಲ್ಲಿ ಒಂದು ಸಭಾಂಗಣ ಮತ್ತು ಒಂದು ಬೋರ್ಡ್ ರೂಮು ಇದರ ಒಂದು ಗುದ್ಲಿ ಪೂಜೆಯನ್ನು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ಮತ್ತು ಅಂಗವಿಕಲರಿಗೆ ಇವತ್ತು ವಿಶೇಷವಾದಂಥ ಚೆಕ್ಗಳನ್ನು ಕೂಡ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಐದು ವರ್ಷಗಳ ಕಾಲ ನನ್ನ ಜೊತೆಯಲ್ಲಿ ತುಂಬ ಸಹಕಾರವನ್ನು ಈ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು ಕೂಡ ಕೊಟ್ಟು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಕೂಡ ಈ ಗ್ರಾಮ ಪಂಚಾಯಿತಿಯಲ್ಲಿ ಆಗೋ ರೀತಿಯಲ್ಲಿ ಕೂಡ ಮಾಡಿದ್ದಾರೆ. ಮುಂದಿನ ಚುನಾವಣೆಯವರು ಕೂಡ ಅವ್ರಿಗೆ ಏನು ಬೇಕೋ ಸಹಕಾರವನ್ನು ಅವ್ರ ಮಾಜಿಗಳಾಗಿದ್ದರೂ ಕೂಡ ಅವ್ರ ಜೊತೆಯಲ್ಲಿ ಇಟ್ಕೊಂಡು ಈ ಗ್ರಾಮದ ಕೆಲಸಗಳನ್ನು ಮಾಡ್ತೀನಿ. ಯಾಕಂದರೆ ಜನಗಳ ಸಹಕಾರ ಇಲ್ಲದೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಅವ್ರಿಗೂ ಕೂಡ ಏನು ಐದು ವರ್ಷದಲ್ಲಿ ಕೆಲವು ಸಣ್ಣ ಪುಟ್ಟ ತಪ್ಪು ಮಾಡಿದರೂ ಕೂಡ ಜನ ಅವೆಲ್ಲವನ್ನು ಕೂಡ ಕ್ಷಮಿಸಿ ಮಾಡಿರುವಂಥ ಕೆಲಸವನ್ನು ನೆನ್ಕೊಳ್ಬೇಕು ಅಂತಕ್ಕಂಥದ್ದು. ಇವತ್ತು ನನ್ನ ಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯಿತಿ ಬಿಟ್ಟರೆ ಇನ್ನೆಲ್ಲ ಗ್ರಾಮ ಪಂಚಾಯಿತಿಗಳು ಕೂಡ ಇವತ್ತಿಂದ ಅಡ್ಮಿನಿಸ್ಟ್ರೇಟರ್ನ, ಆಡಳಿತಾಧಿಕಾರಿಗಳನ್ನು ಆಗ್ತಾ ಇದ್ದಾರೆ. ಸಮಸ್ಯೆ ಜಾಸ್ತಿ ಆಗ್ತದೆ. ಯಾಕಂದರೆ ಈಗ ಸಮಸ್ಯೆ ಹೇಳ್ಕೊಳಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ. ಸೊ ಇನ್ನು ಕೈಗೆ ಸಿಗ್ತಕ್ಕಂಥದ್ದು ನಾನೇ. ನಾನು ಅಂದರೆ ಭಾಳ ಹತ್ರದಲ್ಲಿ ಸಿಗಲ್ಲ, ಸಮಸ್ಯೆಗಳೆಲ್ಲ ನನ್ನ ಹತ್ರ ತರಬೇಕಾಗ್ತದೆ. ಸೊ ಅದಕ್ಕೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಮಾಡಿ ಜನಪ್ರತಿನಿಧಿಗಳನ್ನು ಇಲ್ಲಿ ಆಯ್ಕೆ ಮಾಡೋದು ಪ್ರಕ್ರಿಯೆಗೆ ಭಾಳ ವೇಗವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಜಿ ಬಿ ಅನ್ನೋದು ಬೇಕಾಗ್ತದೆ, ಅವಶ್ಯಕತೆ ಇತ್ತು ಸರ್.
ಭಾಳಷ್ಟು ಸರಿ ಹೇಳಿದ್ದೀವಿ
ಏಕೆಂದರೆ ಪಂಚಾಯತಿ ಅಭಿವೃದ್ಧಿಗಳು ಇನ್ನೂ ಕುಂಠಿತವಾಗಿದೆ ಕೆಲವು ಕಡೆ ಎಲ್ಲ.
ಇವರೇ, ಈಗ ಇರೋ ಬೆಂಗಳೂರು ಮಹಾನಗರ ಪಾಲಿಕೆಯನ್ನೇ ಐದು ಮಹಾನಗರ ಪಾಲಿಕೆಗಳಾಗಿ ವಿಭಾಗ ಮಾಡಿ ಅದರ ಮೇಲೆ ಗ್ರೇಟರ್ ಬೆಂಗಳೂರು ಸೂಪರ್ವೈಸರ್ ಮಾಡೋಕ್ಕೆ ಮಾಡಿರ್ತಕ್ಕಂಥದ್ದು. ಇದು ಸಂವಿಧಾನದ ಎಪ್ಪತ್ನಾಲ್ಕನೇ ಅನುಚ್ಛೇದಕ್ಕೆ ವಿರುದ್ಧವಾಗಿ ಇವತ್ತು ಸರ್ಕಾರ ಮಾಡಿರೋದು. ಅದನ್ನು ಕೋರ್ಟಲ್ಲೂ ಕೂಡ ಕೆಲವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಇವತ್ತು ಬೆಂಗಳೂರಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಆಗಿದೆ, ಗುಂಡಿಗಳು ಬಿದ್ದು ಹಳ್ಳಿಗಳಿಗಿಂತಲೂ ಕೂಡ ಕಡೆಯಾಗಿರ್ತಕ್ಕಂಥ ಕೆಲವು ಕ್ಷೇತ್ರಗಳನ್ನು ಕೂಡ ನಾವು ಬಿ ಬಿ ಎಂ ಪಿಯಲ್ಲಿ ನೋಡ್ಬೋದು. ಇಡೀ ದೇಶದಲ್ಲಿ ಒಂದು ಮಹಾನಗರವನ್ನು ಎರಡು ಭಾಗ ಮಾಡಿದ್ದು ಕೂಡ ಎಲ್ಲೂ ಇಲ್ಲ. ಎರಡು ಭಾಗ ಮಾಡಿದರು ಬೆಂಗಳೂರು, ಇದು ದೆಹಲಿಯಲ್ಲಿ ನೋಯ್ಡಾ ಮಾಡಿದರು, ಬಟ್ ಅದು ಫೇಲ್ಯೂರ್ ಆಯಿತು. ಮತ್ತೆ ದೆಹಲಿ ಒಂದೇ ಮಾಡಿದ್ರು. ಇವತ್ತು ಐದು ಮಾಡಿ ಐದು ಮೇಯರ್ಗಳು, ಐದು ಥರ ಆ್ಯಕ್ಷನ್ ಪ್ಲ್ಯಾನ್ಗಳು. ಇದು ಅವರು ಒಟ್ಟಾರೆ ಬಿ ಜೆ ಪಿ ಬೆಂಗಳೂರಲ್ಲಿ ಮೇಯರನ್ನು ಹಿಡಿಬಾರ್ದು, ಒಟ್ಟಾರೆ ಆದರೆ ಹಿಡಿತಾರೆ ಅಂತೇಳಿ ಅವ್ರಿಗೆ ಗೊತ್ತು. ಕಳೆದ ಸರಿನೇ ನೂರ ಒಂದು ಸೀಟ್ ಗೆದ್ದಿದ್ದೀವಿ ನೂರ ತೊಂಬತ್ತೆಂಟರಲ್ಲಿ. ಸೊ ಅದಕ್ಕೋಸ್ಕರ ಒಂದಾದ್ರೂ ಮಹಾನಗರ ಪಾಲಿಕೆಯನ್ನು ಹಿಡಿಬೇಕು ಅಂತೇಳಿ ಅವ್ರು ಬೇಕಾದಂಗೆ ಡಿಲಿಮಿಟೇಷನ್ ಮಾಡವ್ರೆ, ಬೇಕಾದಂಗೆ ಮೀಸಲಾತಿಗಳನ್ನು ಕೂಡ ಮಾಡಿದ್ದಾರೆ. ಏನೇ ಆದರೂ ಕೂಡ ಐದಕ್ಕೈದು ನಾವು ಕೂಡ ನಿನ್ನೆ ಎಲ್ಲ ಕೂಡ ನಮ್ಮ ವರಿಷ್ಠರು ಬಂದು ನಿನ್ನೆ ಮೊನ್ನೆ ಎಲ್ಲ ಕೂಡ ಸಭೆಗಳನ್ನು ಮಾಡಿದ್ದೀವಿ. ಐದಕ್ಕೈದು ಜಿ ಬಿ ಎಗಳನ್ನು ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ತೊಗೊಳಕ್ಕೆ ಏನೇನು ತಂತ್ರಗಳನ್ನು ಮಾಡಬೇಕು ಎಲ್ಲ ಮಾಡ್ತಾಯಿದ್ವಿ. ಸರ್ಕಾರ ಘೋಷಣೆ ಮಾಡಿದೆ, ನಾವು ಎಲೆಕ್ಷನ್ ಸಿದ್ಧವಾಗಿದ್ದೀವಿ.
ಸರ್, ಸುಧಾಕರ್ ಹೇಳ್ತಾ ಸುಧಾಕರ್ ಅವರು ಹೇಳ್ತಾರೆ, ಎಂ ಪಿ ಅನುದಾನ ತಂದಿದ್ರು ಕೂಡ ಯಲಹಂಕದಲ್ಲಿ ಪೂಜೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಶಾಸಕರು.
ಅಲ್ಲ, ಈಗ ನಾನಿಲ್ಲೊಬ್ಬ ಎಮ್ ಎಲ್ ಎ ಇದ್ದೀನಿ, ಎಲ್ಲಿ B J P M L A ಇದ್ದೀನಿ, ಸಾಕಷ್ಟು ಅನುದಾನ ತರ್ತಾ ಇದ್ದೀನಿ. ನಮ್ಮ B J P M L ಎಗಳು ಇಲ್ಲದೆ ಇರ್ತಕ್ಕಂಥ ಹೊಸಕೋಟೆ, ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಬಾಗೇಪಲ್ಲಿ, ನೆಲಮಂಗಲ, ಪಾಪ ಅಲ್ಲಿ ಯಾರು ಕೊಡ್ತಾರೆ ಗ್ರ್ಯಾಂಟು? ನಾನು ಹೇಳಿರ್ತಕ್ಕಂಥದ್ದು ನಿಮ್ಮ ಅನುದಾನ ಅಲ್ಲಿ ಕೊಡ್ರಿ, ನಾನು ಬೇಕು ಅಂದ್ರೆ ನಾನು ಕೇಳ್ತೀನಿ. ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು. ಬೇಕು ಅಂದರೆ ನಾನು ಒಂದು ರೂಪಾಯಿ ಬಿಟ್ಟರು ಬಿಡೋದಿಲ್ಲ, ಎಲ್ಲಾದರೂ ಅನುದಾನ ನಾನು ತಗೊಂಬರ್ತೀನಿ. ನಾನು ಯಾಕೆ ಅಂದರೆ ಅವ್ರು ಇಡೀ ಎಂಟು ಕ್ಷೇತ್ರಕ್ಕೆ ಅವರು ಎಂ ಪಿ ಆಗಿರ್ತಕ್ಕಂಥದ್ದು, ಅಲ್ಲಿ ಕೆಲಸ ಮಾಡಲಿ. ಅವ್ರ ಜನ ಸಾಕಾಯಿತು ನಮಗೆ, ಅಲ್ಲಿ ಗ್ರ್ಯಾಂಟ್ ಬೇಡ ಅಂದಾಗ ನನ್ನ ಕಡೆ ಕೊಡಿ.
ಓಕೆ.